Welcome to my channel. Hi friends, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಪ್ರೀತಿಯ ಶಿಲ್ಪಾ ಶುಭಾಷಿನಿ. ಇವತ್ತು ಕೆಲವೊಂದು ಸೂಪರ್ ಟಿಪ್ಸ್ಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಮನೇಲಿ ಸಾಮಾನ್ಯವಾಗಿ ಅಕ್ಕಿಗಳನ್ನ ಈ ರೀತಿ ಪ್ಲಾಸ್ಟಿಕ್ ಚೀಲದಲ್ಲಿ ಸ್ಟೋರ್ ಮಾಡ್ಕೊಂಡು ಇಟ್ಕೊಂಡಿರ್ತೀವಿ. ಅಂಥ ಟೈಮಲ್ಲಿ ಕೆಲವೊಂದು ಸಲ ಹುಳಿಯೋ ಚಾನ್ಸಸ್ ಇರುತ್ತೆ. ಹುಳಿದೇ ಇರೋ ರೀತಿ ಯಾವ ರೀತಿ ಮಾಡೋದು ಅಂದರೆ, ಒಂದು ವೈಟ್ ಬಟ್ಟೆಗಳನ್ನ ತಗೊಳ್ಳಿ ಅಥವಾ ಟಿಶ್ಯೂ ಪೇಪರ್ ಇದ್ರೂ ಕೂಡ ಆಗುತ್ತೆ. ಅದಕ್ಕೆ ಅರಿಶಿನ, ಸ್ವಲ್ಪ ಮೆಣಸಿನ ಕಾಳುಗಳನ್ನ ಹಾಕಿ, ಬೇಕು ಅಂದರೆ ಕಲ್ಲುಪ್ಪನ್ನು ಕೂಡ ಹಾಕ್ಕೊಂಡು ಈ ರೀತಿ ಪ್ಯಾಕೆಟ್ ರೀತಿಯಲ್ಲಿ ಮಾಡಿ ಈ ಪ್ಯಾಕೆಟ್ಗಳನ್ನ ಆ ಪ್ಲಾಸ್ಟಿಕ್ ಚೀಲದೊಳಗಡೆ ಹಾಕಿ ಇಡೋದ್ರಿಂದ ಅಕ್ಕಿ ಹುಳ ಆಗೋದಿಲ್ಲ. ತುಂಬ ಸಲ ಈ ರೀತಿ ಮಾಡದೇ ಇದ್ದರೆ ಅಕ್ಕಿ ಹುಳ ಆಗೋ ಚಾನ್ಸಸ್ ಇರುತ್ತೆ. ಈ ರೀತಿ ಕಟ್ಟಿ ನೀಟಾಗಿ ಅದನ್ನು ಇಡೋದ್ರಿಂದ ಯಾವುದೇ ರೀತಿ ಹುಳಗಳು ಕೂಡ ಆಗೋದಿಲ್ಲ. ನೆಕ್ಸ್ಟ್ ಟಿಪ್ ಯಾವುದಪ್ಪ ಅಂದರೆ, ನಿಮ್ಮ ದೋಸೆ ಎಲ್ಲನೂ ಬಿಟ್ಟು ಮಿಕ್ಕಿದ್ರೆ ಆ ದೋಸೆ ಹಿಟ್ಟನ್ನು ವೇಸ್ಟ್ ಮಾಡೋಕ್ಕೆ ಹೋಗಬೇಡಿ. ಅದಕ್ಕೆ ಒಂದು ಲೋಟ ನೀರನ್ನು ಹಾಕಿ ನಿಮ್ಮನೇಲಿ ಇರುವಂಥ ಗಿಡಗಳಿಗೆ ಹಾಕಿ. ಅದರಲ್ಲೂ ಗುಲಾಬಿ ಗಿಡ ಮತ್ತು ಕರಿಬೇವಿನ ಸೊಪ್ಪಿನ ಗಿಡಗಳಿಗೆ ಹಾಕಿದ್ರೆ ತುಂಬ ಚೆನ್ನಾಗಿ ಗಿಡಗಳು ಬೆಳವಣಿಗೆ ಆಗುತ್ತೆ. ಯಾಕಂದರೆ ಇವರಲ್ಲಿ ಹುಳಿ ಅಂಶ ಮಾಡೋವಂಥ ಒಳ್ಳೆ ಬ್ಯಾಕ್ಟೀರಿಯಾಗಳಿರೋದ್ರಿಂದ ಒಳ್ಳೆ ರೀತಿ ಗಿಡಗಳು ಬೆಳವಣಿಗೆ ಆಗೋಕ್ಕೆ ಸಾಧ್ಯ ಆಗುತ್ತೆ. ನೆಕ್ಸ್ಟ್ ಟಿಪ್ ಯಾವುದಪ್ಪ ಅಂದರೆ, ಕರಿಬೇವಿನ ಸೊಪ್ಪು ಎಲ್ರಿಗೂ ಕೂಡ ಗೊತ್ತಿರುವಂಥದ್ದು. ಇದು ತುಂಬ ಉಪಯೋಗಕಾರಿ. ಕೂದಲು ಬೆಳವಣಿಗೆಗೆ ಮತ್ತು ಅಡುಗೆಗೆ ಉಪಯೋಗಿಸ್ತೀವಿ. ಅದೇ ರೀತಿ ನಮ್ಮ ಆರೋಗ್ಯಕ್ಕೂ ಕೂಡ ಉತ್ತಮವಾಗಿರೋದು. ಇದನ್ನು ಎಲ್ಲ ರೀತಿ ಇದನ್ನು ಬಿಡಿಸಾದ್ಮೇಲೆ, ಇದನ್ನು ಚೆನ್ನಾಗಿ ತೊಳೆದಾದ್ಮೇಲೆ ತಕ್ಷಣವೇ ನಾವು ಆ ಎಣ್ಣೆಲಿ ಹಾಕಿ ಒಗ್ಗರಣೆ ಕೊಡೋದ್ರಿಂದ ಅದು ಎಣ್ಣೆ ಎಲ್ಲ ಹಾರುತ್ತೆ. ಅಂಥ ಟೈಮಲ್ಲಿ ಏನು ಮಾಡಬೇಕು ಅಂದರೆ, ಇದನ್ನು ನೀಟಾಗಿ ತೊಳೆದಾದ್ಮೇಲೆ ಈ ರೀತಿ ಕಂಟು ಚಿಪ್ಪಿರುತ್ತಲ್ಲ, ಅದನ್ನು ಹೋಲ್ ಮಾಡಿಬಿಟ್ಟು ಅದರೊಳಗಡೆ ಈ ರೀತಿ ಹಾಕೋದ್ರಿಂದ ನೀರೆಲ್ಲ ಕೂಡ ಒಂದು ಲೋಟಕ್ಕೆ ಸ್ಟೋರೇಜ್ ಆಗುತ್ತೆ. ಯಾವುದೇ ರೀತಿ ಹಸಿ ಅಂಶ ಇರೋದ್ರಿಲ್ಲ. ಇದನ್ನು ನಾವು ತಕ್ಷಣವೇ ಒಗ್ಗರಣೆಗೆ ಹಾಕಿದ್ರೆ ಯಾವುದೇ ರೀತಿ ಎಣ್ಣೆನೂ ಕೂಡ ಹಾರೋದಿಲ್ಲ. ಈ ಟಿಪ್ಸ್ನ ನೀವು ಕೂಡ ಫಾಲೋ ಮಾಡಿ. ನೆಕ್ಸ್ಟ್ ಟಿಪ್ ಯಾವುದಪ್ಪ ಅಂದರೆ, ಆ ಕರಿಬೇವಿನ ಎಲೆದ ನಾವು ಬಿಡಿಸ್ಕೊಂಡಾದಮೇಲೆ ಅದ್ರ ಕಡ್ಡಿಗಳಿರುತ್ತಲ್ಲ, ಅದನ್ನು ಕೂಡ ಎಸೆಯೋಕ್ಕೆ ಹೋಗಬೇಡಿ. ನೀಟಾಗಿ ಈ ರೀತಿ ಲೆವೆಲ್ಲಾಗಿ ಕಟ್ ಮಾಡಿಕೊಂಡು ಎರಡು ಸೈಡಲ್ಲೂ ಈ ಒಂದು ಬಾಕ್ಸ್ಗೆ ಹಾಕ್ಕೊಂಡು ಇಟ್ಕೊಳ್ಳಿ. ಯಾಕಂದರೆ ಹಲ್ಲಿಗೆ ಏನಾದರೂ ನಾನ್ ವೆಜ್ ತಿಂದಾಗ ಹಲ್ಲಿಗೆ ಸಿಗಾಕೊಂಡಿರುತ್ತೆ. ಅಂಥ ಟೈಮಲ್ಲಿ ನಾವು ಪಿನ್ನನ್ನು ಉಪಯೋಗಿಸ್ತೀವಿ. ಪಿನ್ನನ್ನು ಹಲ್ಲಿಗೆ ಹಾಕೋದ್ರಿಂದ ಡೇಂಜರ್ ಅದು. ಹಾಗಾಗಿ ಈ ರೀತಿ ಸ್ಟಿಕ್ಗಳನ್ನ ಮನೇಲೇ ಸ್ಟೋರ್ ಮಾಡ್ಕೊಂಡು ಇಟ್ಕೊಂಡಾಗ ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ಕರಿಬೇವಿನ ಸೊಪ್ಪು ಒಳ್ಳೆಯದಾಗಿರೋದ್ರಿಂದ ಯಾವುದೇ ರೀತಿ ಏನೂ ತೊಂದರೆ ಆಗಲ್ಲ. ನೆಕ್ಸ್ಟ್ ಟಿಪ್ ಯಾವುದಪ್ಪ ಅಂದರೆ, ನಿಮ್ಮ ಮನೆಗಳಲ್ಲಿ ಕುಕ್ಕರು ಸಾಮಾನ್ಯವಾಗಿ ವಿಷಲ್ ಬಂದಾಗ ಅದ್ರ ಕೆಳಗಡೆ ಅದ್ರ ಹೋಲ್ ಒಳಗಡೆ ಎಲ್ಲ ಅನ್ನ ಅಥವಾ ಬೇಳೆಗಳದ್ದೇನಾದ್ರು ಸಿಗಾಕೊಂಡಿರೋವಂಥ ಚಾನ್ಸಸ್ ಇರುತ್ತೆ. ಅಂಥ ಟೈಮಲ್ಲಿ ಸಿಡಿಯೋವಂಥ ಚಾನ್ಸಸ್ ಇರುತ್ತೆ. ಈ ರೀತಿ ನಾವು ಸೂಜಿಗೆ ದಾರನ ಹಾಕ್ಬಿಟ್ಟು ಈ ರೀತಿ ಪೋಣಿಸಿ ನೀಟಾಗಿ ಎರಡು ಕಡೆ ಕ್ಲೀನ್ ಮಾಡೋದ್ರಿಂದ ಅದ್ರೊಳಗಡೆ ಇರುವಂಥ ಡಸ್ಟ್ ಎಲ್ಲ ನೀಟಾಗಿ ಕ್ಲೀನಾಗಿ ಬರುತ್ತೆ. ನೀವು ಕೂಡ ಈ ಟಿಪ್ಸ್ನ ಫಾಲೋ ಮಾಡಿ ಅಂತ ಕೇಳ್ಕೊತೀನಿ. ಹೊಸದಾಗಿ ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಪ್ಲೀಸ್ ರಿಕ್ವೆಸ್ಟ್ ಮಾಡ್ಕೋತೀನಿ, ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಈ ರೀತಿ ಸೂಜಿ ದಾರದಿಂದ ನೀಟಾಗಿ ನಾವು ಎಲ್ಲ ಹೋಲ್ಸ್ಗೂ ಕ್ಲೀನಾಗಿ ಆ ಸೂಜಿನ ಹಾಕಿ ಕ್ಲೀನ್ ಮಾಡೋದ್ರಿಂದ ಡಸ್ಟ್ ಎಲ್ಲ ಕೂಡ ಹೊರಗಡೆ ಬರುತ್ತೆ. ನೆಕ್ಸ್ಟ್ ಟಿಪ್ ಯಾವುದಪ್ಪ ಅಂದರೆ, ನಿಮ್ಮ ಮನೆಗಳಲ್ಲಿ ನೀವು ಯಾವ ಕ್ರೀಮನ್ನು ಉಪಯೋಗಿಸ್ತೀರಾ? ನಾವು ಫೇರ್ ಆ್ಯಂಡ್ ಲವ್ಲಿನ ಉಪಯೋಗಿಸ್ತೀವಿ. ಅದಕ್ಕೆ ಸ್ವಲ್ಪ ಅರಿಶಿನ ಹಾಕ್ಕೊಂಡು ತಕ್ಷಣ ನೀವು ಯಾವ್ದಾರ ಫಂಕ್ಷನ್ಗೆ ಹೋಗಬೇಕು ಅಂದಾಗ ಮುಖಕ್ಕೆ ಸ್ವಲ್ಪ ಲೈಟಾಗಿ ಹಚ್ಕೊಂಡೋಗಿ, ತುಂಬ ಗ್ಲೋ ಆಗಿ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೀವು ಕೂಡ ಮನೇಲಿ ಒಂದ್ಸಲ ಟ್ರೈ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಕೊಡಿ, ಹಾಗೆ ಶೇರ್ ಮಾಡಿ, ಕಮೆಂಟ್ಸಲ್ಲಿ ಹೇಗಿತ್ತು ಅಂತ ತಿಳಿಸಿ. Thank you so much.